ಹಲೋ ಬಾಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚಿಕ್ಕಮಗಳೂರು ಜಿಲ್ಲೆಯ ಫೇಮಸ್ ಟ್ರೆಕ್ಕಿಂಗ್ ಪ್ಲೇಸ್ ಆದ ಎತ್ತಿನ ಭುಜಕ್ಕೆ ಹೊರಡ್ತಾ ಇದ್ದೀವಿ. ಮಳೆ ಸ್ವಲ್ಪ ಜಿನುಗ್ತಾ ಇದೆ. ಏನಾಗಿದೆ ಅಂದರೆ ಮಲೆನಾಡು ಭಾಗದಲ್ಲಿ ಬೆಳಿಗ್ಗೆ ಮಳೆ ಇರುತ್ತೆ, ಮಧ್ಯಾಹ್ನ ಬಿಸಿಲಿರುತ್ತೆ, ಸಂಜೆ ಮತ್ತೆ ಮಳೆ ಇರುತ್ತೆ. ಈ ರೀತಿ ವೆದರ್ ಸ್ವಿಂಗ್ ಆಗ್ತಾನೆ ಇದೆ. ಏನೆಲ್ಲ ಬೇಕು ಎಲ್ಲ ತಗೊಂಡಿದ್ದೀನಿ. ಎಲ್ಲರೂ ಮುಂದೆ ಸಿಗ್ತಾರೆ ಹುಡುಗರು, ಅವ್ರ ಜೊತೆ ಎಲ್ಲ ಜಾಯ್ನ್ ಆಗಿ ಮುಂದೆ ಸಾಗೋಣ. ನಾವಿಲ್ಲೇ ತಿಂಡಿ ಮಾಡೋಣ ಅಂತ ಇಲ್ಲೇ ನಿಂತ್ವಿ. ಬಿಸಿ ಬಿಸಿ ಪಲಾವು ರೆಡಿಯಾಗಿದೆ. ಅಲ್ಲ, ಬಾಯ್ಸ್ ಎಲ್ಲ ಕೊಪ್ಪೆ ಹಾಕೊಂಡು ರೆಡಿ ಆಗ್ಬಿಟ್ರು. ಇವರಿಬ್ರು ಬಿರಿಯಾನಿ ಕವರು, ಇದೊಂದು ಚೆನ್ನೈ ಸೂಪರ್ ಕಿಂಗು, ಇದು ಮುಂಬೈ ಇಂಡಿಯನ್ಸ್. ಅವ್ರು ರಗಾಡ್ತಿದ್ದಾರೆ ನಮ್ಮ ಬಾಸು ಫುಲ್ಲು. ಸಕಲೇಶ್ಪುರದಿಂದ ನಮ್ಮ ಆನ್ಬಾಳ್ ಸರ್ಕಲ್ಗೆ 15 ಕಿಲೋಮೀಟರ್ ಆಗುತ್ತೆ. ಹಂಗೆ ಇಲ್ಲಿಂದ 25 ಕಿಲೋಮೀಟರ್ ಇಂದ 30 ಕಿಲೋಮೀಟರ್ ತನಕ ಎತ್ತಿನ ಭುಜಕ್ಕಾಗುತ್ತೆ. ಇವಾಗ ನಾವು ಕರೆಕ್ಟಾಗಿ ಎತ್ತಿನಭುಜ ಚಾರಣಕ್ಕೆ ಸ್ಟಾರ್ಟಿಂಗ್ ಪಾಯಿಂಟ್ ಅಂದರೆ ನಾಣ್ಯದ ಭೈರವೇಶ್ವರ ಟೆಂಪಲ್ ಹತ್ರ ಇವಾಗ ಆಲ್ರೆಡಿ ಎಲ್ಲ ರೀಚ್ ಆಗಿದ್ದೀವಿ. ಈ ಭಾಗದಲ್ಲಿ ಹೋಗ್ಬೇಕು. ಸರಿಸುಮಾರು ಟ್ರೆಕ್ಕಿಂಗು ಅಪ್ ಆ್ಯಂಡ್ ಡೌನ್ 5 kilometre. ಇದೇ ನಾಣ್ಯದ ಭೈರವೇಶ್ವರ ಟೆಂಪಲ್ ಇದು. ಇಲ್ಲಿಂದ ಟ್ರೆಕ್ ಸ್ಟಾರ್ಟ್ ಆಗುತ್ತೆ ನಮ್ಮದು. ಇಲ್ಲೆಲ್ಲ ನಮ್ಮ ಫಾರೆಸ್ಟ್ ಆಫೀಸರ್ ಅವ್ರ ಕೈಯಲ್ಲಿ ನಾವೇನು ಬುಕ್ ಮಾಡಿರ್ತೀವಿ ಅದನ್ನು ತೋರಿಸಿ, ಬ್ಯಾಗ್ ಎಲ್ಲ ಚೆಕ್ಕಿಂಗ್ ಮಾಡಿಸಿ, ಹಾಗೆ ನಮ್ದೆಲ್ಲ ಪ್ರೂಫ್ಗಳನ್ನ ಇವರಿಗೆ ಹ್ಯಾಂಡ್ ಓವರ್ ಮಾಡಿದ ನಂತರ ಇಲ್ಲಿ ಹೋಗ್ಲಿಕ್ಕೆ ಬಿಡ್ತಾರೆ. ಈ ಭಾಗದಲ್ಲೇ ನಾವು ಯಾವುದೇ ರೀತಿಯ ಗಾಡಿಗಳಂತಂದ್ರೆ ಇಲ್ಲೇ ಪಾರ್ಕ್ ಮಾಡಿ ಹೋಗ್ಬೇಕು. ಸರ್, ಎತ್ತಿನಭುಜ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಆನ್ಲೈನ್ ಟಿಕೆಟ್ ಕಂಪಲ್ಸರಿ ಮಾಡಿ ಬರಲೇಬೇಕು. ಪ್ಲಾಸ್ಟಿಕ್ ಏನು ವಸ್ತುಗಳು ಬಿಸಾಕಂಗಿಲ್ಲ, ಎಲ್ಲ ರಿಟರ್ನ್ ತರಬೇಕು.
ಓಕೆ ಸರ್, ಏನು ಮಾಡಂಗಿಲ್ಲ.
ಸ್ಮೋಕಿಂಗು, ಡ್ರಿಂಕಿಂಗು not
ಅದೌದು, ಅದು ಒಳ್ಳೆಯದು. ನಿಮ್ಮ ಹೆಸರು?
Shreyas ಅಂತ.
Shreyas. Okay sir, thank you. Boss, 5 kilometre up and down. Are you ready boys? Yes, go ನಾವ್ ಹೋಗೋಣ ಬನ್ನಿ. ಇಲ್ಲಿಂದ ಟ್ರೆಕ್ ಸ್ಟಾರ್ಟ್ ಆಗುತ್ತೆ ನಮ್ಮದು ದೇವಸ್ಥಾನ ಭಾಗದಿಂದ. ನೋಡಿ ಇಲ್ಲಿ ಹಾಕಿದ್ದಾರೆ.
ಪ್ಲಾಸ್ಟಿಕ್ ವಸ್ತುಗಳನ್ನ, ಯಾವುದೇ ರೀತಿ ಪ್ಲಾಸ್ಟಿಕ್ ವಸ್ತುಗಳನ್ನು ತರಬಾರ್ದು ಅಂತ. ಬಾಳೂರು ಮೀಸಲು ಅರಣ್ಯ ಅತಿಕ್ರಮವಾಗಿ ಎಲ್ಲ ಪ್ರವೇಶ ಮಾಡೋದನ್ನೆಲ್ಲ ಇಲ್ಲಿ ಬ್ಯಾನು, ಹಂಗೆ ಹೋಗಂಗಿಲ್ಲ. ಈ ಎತ್ತಿನಭುಜ Trekking ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ರೆ ನೀವು ವೀಕೆಂಡಲ್ಲಿ ಪ್ಲಾನ್ ಮಾಡ್ಕೊಂಡು ಮಾತ್ರ ಬರಬೇಡಿ. ಆಲ್ಮೋಸ್ಟ್ 300 ಜನ ಮಾತ್ರ ಇಲ್ಲಿಗೆ ಅಲೋ ಮಾಡೋದು ಒಂದು ಪರ್ ಡೇಗೆ. ಜನ ಇದ್ರೆ ಏನು ತೊಂದರೆ ಇಲ್ಲ, ಆದರೆ ಫ್ರೀಯಾಗಿ ಬರಬೇಕಂದ್ರೆ ಶನಿವಾರ ಭಾನುವಾರ ಬಿಟ್ಟು ಮತ್ತೆ ಯಾವುದೇ ಒಂದು ಸಮಯದಲ್ಲಿ ಬುಕ್ ಮಾಡ್ಕೊಂಡು ಬನ್ನಿ. ಹಾಗೆ ಇನ್ಫಾರ್ಮೇಷನ್ ಇಲ್ಲದೆ ನೀವು ಬಂದು ಹಾಗೆ ವಾಪಸ್ ಹೋಗಬೇಡಿ. ಎಲ್ಲರೂ ಆನ್ಲೈನ್ ಬುಕ್ಕಿಂಗ್ ಇರುತ್ತೆ. ಪರ್ ಹೆಡ್ಡು 18 ವರ್ಷ ಮೇಲ್ಪಟ್ಟವರಿಗೆ 250 ರೂಪಾಯಿ ತಗೊಳ್ತಾರೆ. ಹಾಗೆ 18 ವರ್ಷದ ಕೆಳಪಟ್ಟವರಿಗೆ 100 ರೂಪಾಯಿಗಳು. ಮತ್ತೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ವೀಕೆಂಡ್.
ಅಂತ ಕನಸೆಲ್ಲ ಇವತ್ತು ನಮಗೆಲ್ಲ ನನ್ಸಾಗಿದೆ. ತುಂಬಾನೇ ಖುಷಿ ಆಗ್ತಾ ಇದೆ. ಈ ಎತ್ತಿನ ಭುಜಕ್ಕೆ ಯಾರೆಲ್ಲ ನಮಗೆಲ್ಲ ಸಾಥ್ ಕೊಟ್ಟಿದ್ದೀರಾ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇನ್ನು ಮುಂದುವರೆದ ಭಾಗವಾಗಿ ಸ್ವಲ್ಪ ಇಲ್ಲೇ 11 ಕಿಲೋಮೀಟರ್ ಮುಂದೆ ದೇವ್ರ ಮನೆ ಸಿಗುತ್ತೆ, ಅಲ್ಲಿಗೆ ಹೋಗಿ ಈ ಲಾಗ್ನ ಎಂಡ್ ಮಾಡೋಣ. ಏನಂತೀರಾ ಬಾಸ್? ಓಕೆ ಓಕೆ, ಎಲ್ಲ ನಿರ್ಗಮಿಸ್ತಿದೀವಿ ಎತ್ತಿನ ಭುಜದಿಂದ. ಡ್ಯಾನ್ಸ್ ಕಾರ್ಯಕ್ರಮ ನಡೀತಾ ಇದೆ, ಸಾಂಗ್ ಹುಡುಕ್ತಾ ಇದ್ದಾರೆ. ಸುಟ್ಟರ ಗಾಳಿ ಸುಟ್ಟರ ಗಾಳಿ.